ಸ್ನೇಹಿತರೆ, ಇವತ್ತಿನ ದಿನ ಅರಮನೆ ಮೈದಾನದಲ್ಲಿ ಸಾವಯವ ಮತ್ತು ಸಿರಿಧಾನ್ಯ ಅಂತಾರಾಷ್ಟ್ರೀಯ ಮೇಳ ನಡೀತಾ ಇದೆ. 2025ರ ಸಾವಯವ ಮತ್ತು ಸಿರಿಧಾನ್ಯ ಅಂತಾರಾಷ್ಟ್ರೀಯ ಮೇಳ ಇದಾಗಿದೆ. International Trade Fair Organic and Millets ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸುವಂತಹ ಒಂದು ಪ್ರಯತ್ನ ಅರಮನೆ ಮೈದಾನದಲ್ಲಿ ನಡೀತಾ ಇರ್ತಕ್ಕಂತಹ ಸಾವಯವ ಮತ್ತು ಸಿರಿಧಾನ್ಯ ಅಂತಾರಾಷ್ಟ್ರೀಯ ಮೇಳದಲ್ಲಿ ನಾವು ಏನನ್ನ ನೋಡ್ಬೋದು ಅಂದರೆ, ಸಿರಿಧಾನ್ಯಗಳ ಒಂದು ರಂಗೋಲಿಯನ್ನು ಇಲ್ಲಿ ಬಿಡಿಸಿದ್ದಾರೆ. ಸಿರಿಧಾನ್ಯಗಳಿಂದ ರಾಗಿ ಇರ್ಬೋದು, ಹಾರಕ, ನವಣೆ, ಸಜ್ಜೆ, ಈ ರೀತಿಯ ಒಂದು ಸಿರಿಧಾನ್ಯಗಳ ಒಂದು ರಂಗೋಲಿಯನ್ನು ಬಿಡಿಸಿದ್ದಾರೆ. ಅದನ್ನು ನಾವೀಗ ನೋಡ್ತಾ ಇದ್ದೀವಿ. ಇನ್ನು ಸಿರಿಧಾನ್ಯಗಳು ಅಂದರೆ ಯಾವುವು? ಬರಗು, ನವಣೆ. ಹಾಗೆಯೇ ನವಣೆ ತಿನ್ನೋದ್ರಿಂದ ಯಾವ ರೀತಿಯಾಗಿ ನಮ್ಮ ಒಂದು ದೇಹಕ್ಕೆ ಯಾವ ರೀತಿಯ ಒಂದು ಉಪಯೋಗಗಳು ಸಿಗುತ್ತೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ನವಣೆ ತಿಂದವರು ಬುದ್ಧಿವಂತರಾಗುವರು, ನಮ್ಮ ಹಿರಿಯರು ಹೇಳ್ತಾ ಇದ್ರು ಅಂತಹ ಮಾತುಗಳನ್ನು. ಆ ಒಂದು ಅವೇರ್ನೆಸ್ಸನ್ನು ಮೂಡಿಸುವಂತಹ ಸಿರಿಧಾನ್ಯಗಳ ಮೇಳ ಅರಮನೆ ಮೈದಾನದಲ್ಲಿ ನಡೀತಾ ಇದೆ ಇವತ್ತಿನ ದಿನ. ಹಾಗೆ ಊದಲು ತಿಂದವರು ಉತ್ಸಾಹದ ಕಹಳೆ ಊದುವರು. ಎಂತಹ ಅದ್ಭುತವಾದಂತಹ ಮಾತುಗಳು. ರಾಗಿ ತಿಂದವರು ನಿರೋಗಿಯಾಗುವರು, ಜೋಳ ತಿಂದವರು ಗೂಳಿಯಂತೆ ಬಲಿಷ್ಠರಾಗುವರು, ಹಾರಕ ತಿಂದವರು ಮಾರಕ ರೋಗಗಳಿಂದ ಮುಕ್ತಿ ಹೊಂದುವರು, ಕೊರಲೆ ತಿಂದವರು ಹಕ್ಕಿಯಂತೆ ಹಾರಾಡುವರು, ಸಜ್ಜೆ ತಿಂದವರು ಸಲಾಕೆಯಂತೆ ಸಜ್ಜಾಗುವರು. ಆ ಒಂದು ಮಾತುಗಳ ಮೂಲಕ ಜನಪದರು ಇಂತಹ ಒಂದು ಅದ್ಭುತವಾದಂತಹ ಘೋಷ ವಾಕ್ಯಗಳು ಅಂತಲೇ ಹೇಳ್ಬೋದು. ಯಾವ ಒಂದು ಆಹಾರ ಪದಾರ್ಥ ಇರ್ಬೋದು, ಅದರ ಉಪಯೋಗ ಏನು, ಅದು ಯಾವ ರೀತಿಯಾಗಿ ನಮ್ಮ ದೇಹವನ್ನು ಕಾಪಾಡುತ್ತೆ, ಅದನ್ನು ನಾವಿಲ್ಲಿ ಒಂದು ಜಾನಪದರ ನುಡಿಗಳಲ್ಲಿ ನೋಡ್ತಾ ಇದ್ದೀವಿ. ಸಜ್ಜೆ ತಿಂದವರು ಸಲಾಕೆಯಂತೆ, ಕೊರಲೆ ತಿಂದವರು ಹಕ್ಕಿಯಂತೆ ಹಾರಾಡುವರು, ಹಾರಕ ತಿಂದವರು ಮಾರಕ ರೋಗಗಳಿಂದ ಮುಕ್ತರಾಗುವರು. ನಾವೆಲ್ಲ ನೋಡ್ತಾ ಇದ್ವಿ, ಈಗಿನ ಒಂದು ರಾಸಾಯನಿಕ ಆಹಾರವನ್ನು ಸೇವಿಸಿ ಯಾವ ರೀತಿಯಾಗಿ ದಪ್ಪ ಆಗಿದ್ದಾರೆ, ದಪ್ಪ ಆಗೋರು ಸಣ್ಣ ಆಗೋದಕ್ಕೆ ಮತ್ತಷ್ಟು ಸರ್ಕಸನ್ನು ಕೂಡ ಮಾಡ್ತಾರೆ. ಆದರೆ ಸಿರಿಧಾನ್ಯಗಳನ್ನು ತಿನ್ನೋದ್ರಿಂದ ಯಾವ ಸಿರಿಧಾನ್ಯಗಳಲ್ಲಿ ಯಾವ ರೀತಿಯ ಒಂದು ಆರೋಗ್ಯ ಭಾಗ್ಯ ಇದೆ ಅನ್ನೋದನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೀವಿ.
Hard time communicate.